ನಮಸ್ಕಾರ ಸ್ನೇಹಿತರೆ, ಈ ಸೆಷನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಬೇಸಿಕ್ ಲಾಜಿಕ್ ಗೇಟ್ಗಳ ಬಗ್ಗೆ ಕಲಿತಿದ್ದೇವೆ. ಈಗ ಅವುಗಳನ್ನು ಬಳಸಿ ಹೇಗೆ ಸರ್ಕ್ಯೂಟ್ಗಳನ್ನು ನಿರ್ಮಿಸಲಾಗುತ್ತದೆ ಎಂಬುದನ್ನು ಈ ಸೆಷನ್ನಲ್ಲಿ ತಿಳಿದುಕೊಳ್ಳೋಣ. ಇಂದಿನ ವಿಷಯ ಕಾಂಬಿನೇಷನಲ್ ಲಾಜಿಕ್ ಸರ್ಕ್ಯೂಟ್ಗಳು.
ಕಾಂಬಿನೇಷನಲ್ ಲಾಜಿಕ್ ಸರ್ಕ್ಯೂಟ್ ಎಂದರೆ ಹಲವಾರು ಲಾಜಿಕ್ ಗೇಟ್ಗಳನ್ನು ಸೇರಿಸಿ ನಿರ್ಮಿಸಲಾದ ಸರ್ಕ್ಯೂಟ್. ಇಲ್ಲಿ ಔಟ್ಪುಟ್ ಸಂಪೂರ್ಣವಾಗಿ ಈಗಿರುವ ಇನ್ಪುಟ್ಗಳ ಮೇಲೆ ಮಾತ್ರ ಅವಲಂಬಿತವಾಗಿರುತ್ತದೆ. ಈ ಸರ್ಕ್ಯೂಟ್ನಲ್ಲಿ ಯಾವುದೇ ಮೆಮೊರಿ ಎಲಿಮೆಂಟ್ಗಳು ಇರೋದಿಲ್ಲ. ಕಾಂಬಿನೇಷನಲ್ ಸರ್ಕ್ಯೂಟ್ಗಳ ಪ್ರಮುಖ ಲಕ್ಷಣಗಳನ್ನು ನೋಡೋಣ. ಮೊದಲನೆಯದು, ಔಟ್ಪುಟ್ ಪ್ರಸ್ತುತ ಇನ್ಪುಟ್ಗಳ ಮೇಲೆ ಮಾತ್ರ ಅವಲಂಬಿತ. ಎರಡನೆಯದು, ಇಲ್ಲಿ ಮೆಮರಿ ಅಥವಾ ಫೀಡ್ಬ್ಯಾಕ್ ಇಲ್ಲ. ಮೂರನೆಯದು, ಇವುಗಳು ವೇಗವಾಗಿ ಕಾರ್ಯನಿರ್ವಹಿಸುತ್ತವೆ. ಈಗ ಕಾಂಬಿನೇಷನಲ್ ಮತ್ತು ಸೀಕ್ವೆನ್ಷಿಯಲ್ ಸರ್ಕ್ಯೂಟ್ಗಳ ನಡುವಿನ ವ್ಯತ್ಯಾಸವನ್ನ ನೋಡೋಣ.
ಕಾಂಬಿನೇಷನಲ್ ಸರ್ಕ್ಯೂಟ್ನಲ್ಲಿ ಮೆಮೊರಿ ಇಲ್ಲ. ಆದರೆ ಸೀಕ್ವೆನ್ಷಿಯಲ್ ಸರ್ಕ್ಯೂಟ್ನಲ್ಲಿ ಫ್ಲಿಪ್-ಫ್ಲಾಪ್ಗಳಂತಹ ಮೆಮೊರಿ ಎಲಿಮೆಂಟ್ಗಳು ಇರುತ್ತವೆ. ಅಲ್ಲದೆ ಸೀಕ್ವೆನ್ಷಿಯಲ್ ಸರ್ಕ್ಯೂಟ್ಗಳಲ್ಲಿ ಕ್ಲಾಕ್ ಸಿಗ್ನಲ್ ಬಳಸಲಾಗುತ್ತದೆ.
ಕಾಂಬಿನೇಷನಲ್ ಸರ್ಕ್ಯೂಟ್ಗಳನ್ನು ಬೂಲಿಯನ್ ಎಕ್ಸ್ಪ್ರೆಷನ್ ಮೂಲಕವೂ ಸೂಚಿಸಬಹುದು. ಉದಾಹರಣೆಗೆ, Y equals A dot B plus C. ಈ ಎಕ್ಸ್ಪ್ರೆಷನ್ ಆಧಾರವಾಗಿ ನಾವು ಲಾಜಿಕ್ ಗೇಟ್ ಸರ್ಕ್ಯೂಟ್ ನಿರ್ಮಿಸಬಹುದು. ಒಂದು ಕಾಂಬಿನೇಷನಲ್ ಸರ್ಕ್ಯೂಟ್ ಅನ್ನು ಟ್ರೂತ್ ಟೇಬಲ್ ಮೂಲಕವೂ ವಿವರಿಸಬಹುದು. ಪ್ರತಿ ಇನ್ಪುಟ್ ಕಾಂಬಿನೇಷನ್ಗೆ ಔಟ್ಪುಟ್ ಹೇಗಿರಬೇಕು ಎಂದು ಟ್ರೂತ್ ಟೇಬಲ್ ತಿಳಿಸುತ್ತದೆ.
ಈಗ ನಾವು ಹಾಫ್ ಅಡರ್ ಬಗ್ಗೆ ಕಲಿಯುತ್ತೇವೆ. ಹಾಫ್ ಅಡರ್ ಎರಡು ಬೈನರಿ ಇನ್ಪುಟ್ಗಳನ್ನು ಸೇರಿಸಲು ಬಳಸಲಾಗುತ್ತದೆ. ಇದರಲ್ಲಿ ಎರಡು ಔಟ್ಪುಟ್ಗಳಿರುತ್ತವೆ, ಸಮ್ ಮತ್ತು ಕ್ಯಾರಿ. ಸಮ್ ಅನ್ನು ಎಕ್ಸ್ಓಆರ್ ಗೇಟ್ ಬಳಸಿ, ಕ್ಯಾರಿಯನ್ನು ಆಂಡ್ ಗೇಟ್ ಬಳಸಿ ಪಡೆಯಲಾಗುತ್ತದೆ. ಈ ಟೇಬಲ್ನಲ್ಲಿ ಹಾಫ್ ಅಡರ್ನ ಟ್ರೂತ್ ಟೇಬಲ್ ಅನ್ನು ನೋಡಬಹುದು. ಎ ಮತ್ತು ಬಿ ಇನ್ಪುಟ್ಗಳು, ಸಮ್ ಎಕ್ಸಾರ್ ಗೇಟ್ನ ಔಟ್ಪುಟ್, ಕ್ಯಾರಿ ಆಂಡ್ ಗೇಟ್ನ ಔಟ್ಪುಟ್. ಪ್ರತಿ ಇನ್ಪುಟ್ ಕಾಂಬಿನೇಷನ್ಗೆ ಸಮ್ ಮತ್ತು ಕ್ಯಾರಿ ಹೇಗಿರುತ್ತದೆ ಎಂಬುದು ಇಲ್ಲಿ ಸ್ಪಷ್ಟ.
ಈಗ ಫುಲ್ ಆಡರ್ ಬಗ್ಗೆ ನೋಡೋಣ. ಫುಲ್ ಆಡರ್ ಮೂರು ಇನ್ಪುಟ್ಗಳನ್ನು ಹೊಂದಿರುತ್ತದೆ, ಎ, ಬಿ ಮತ್ತು ಕ್ಯಾರಿ ಇನ್. ಇದರಲ್ಲಿ ಎರಡು ಹಾಫ್ ಆಡರ್ಗಳು ಮತ್ತು ಒಂದು ಓಆರ್ ಗೇಟ್ ಬಳಸಲಾಗುತ್ತದೆ. ಔಟ್ಪುಟ್ಗಳು ಸಮ್ ಮತ್ತು ಕ್ಯಾರಿ ಔಟ್.
ಕಾಂಬಿನೇಷನಲ್ ಸರ್ಕ್ಯೂಟ್ಗಳನ್ನು ಬಹಳಷ್ಟು ಡಿಜಿಟಲ್ ವ್ಯವಸ್ಥೆಗಳಲ್ಲಿ ಬಳಸಲಾಗುತ್ತದೆ. ಉದಾಹರಣೆಗೆ ಅಡರ್ಗಳು, ಮಲ್ಟಿಪ್ಲೆಕ್ಸರ್ಗಳು, ಡಿಕೋಡರ್ಗಳು ಮತ್ತು ಇಎಲ್ಯು. ಕಂಪ್ಯೂಟರ್ ಮತ್ತು ಡಿಜಿಟಲ್ ಸಾಧನಗಳ ಹೃದಯವೇ ಈ ಸರ್ಕ್ಯೂಟ್ಗಳು.
ಇಂದಿನ ಸೆಷನ್ನಲ್ಲಿ ನಾವು ಕಾಂಬಿನೇಷನಲ್ ಲಾಜಿಕ್ ಸರ್ಕ್ಯೂಟ್ ಎಂದರೇನು, ಅದರ ಲಕ್ಷಣಗಳು, ಹಾಫ್ ಅಡರ್ ಮತ್ತು ಫುಲ್ ಅಡರ್ ಬಗ್ಗೆ ಕಲಿತಿದ್ದೇವೆ. ಮುಂದಿನ ಸೆಷನ್ನಲ್ಲಿ ಈ ವಿಷಯವನ್ನು ಇನ್ನಷ್ಟು ಆಳವಾಗಿ ಕಲಿಯೋಣ.
ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಉಪಯುಕ್ತವಾಗಿದೆ ಎಂದು ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆತಿರಬೇಡಿ. ಯಾವುದೇ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಿ ಮತ್ತು ಮುಂದಿನ ವಿಡಿಯೋದಲ್ಲಿ ಅಡರ್ಗಳು, ಮಲ್ಟಿಪ್ಲೆಕ್ಸರ್ ಮತ್ತು ಡಿಕೋಡರ್ಗಳ ಬಗ್ಗೆ ವಿವರವಾಗಿ ನೋಡೋಣ. ಧನ್ಯವಾದಗಳು.